ಹೇಳಿದ್ರಿ ಕಾರು ಅದೆಲ್ಲ ಈಗ ತಗೊಂಡಿರ್ತಾರೆ ಕಪ್ಪು ಬಣ್ಣದ್ದು ಅಂತ, ಈಗ ಚೇಂಜ್ ಮಾಡೋ ಆಪ್ಷನ್ ಇರಲ್ಲ. ಸೊ ಒಂದು ಸೇಫ್ಟಿಯಲ್ಲಿ ಇರಬೇಕು ಅಂದರೆ ನೀವು ಯಾವ ರೀತಿ ಒಂದು ಸಲಹೆ ಕೊಡ್ಬೋದು?
ಸೇಫ್ಟಿಯಲ್ಲಿರಬೇಕು ಅಂತಂದರೆ ಕಾರ್ ನಂಬರು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ.
ಹ್ಮ್
ಅಲ್ಲೂ ಕೂಡ ಬ್ಲ್ಯಾಕ್ ಕಲರ್ ಕಾರು, ಅಲ್ಲೆಲ್ಲೋ 888 ಈ ಥರ ಬಂದರೆ ನೆಕ್ಸ್ಟ್ ವರ್ಷಕ್ಕೆ ಅದು ಕೂಡ ತುಂಬ ಡೇಂಜರ್ ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಆವಾಗ ನೈಟ್ ಡ್ರೈವಿಂಗ್ ಅವಾಯ್ಡ್ ಮಾಡಬೇಕಾಗತ್ತೆ. ಅಯ್ಯೋ ನನ್ನ ಕಾರ್ ಕಲರು ಕಪ್ಪುದಿದೆ, ಬೇಡ ನಮಗೆ ಸೇಫ್ ಜರ್ನಿ. ಮತ್ತು ಡ್ರಿಂಕ್ಸ್ ಆ್ಯಂಡ್ ಡ್ರೈವ್ ಅಂತ ಏನು ಹೇಳ್ತೀವಿ ಅದನ್ನು ಕೂಡ ಅವಾಯ್ಡ್ ಮಾಡಬೇಕಾಗುತ್ತೆ.
ಹ್ಮ್
ಯಾಕಪ್ಪ ಅಂದರೆ ಫಸ್ಟೇ ನಮ್ಗೆ ಟೈಮ್ ಚೆನ್ನಾಗಿಲ್ಲ, ನಮ್ಮ ಈ ಬಣ್ಣ ಚೆನ್ನಾಗಿಲ್ಲ, ಈ ವರ್ಷಕ್ಕೆ 8 ಅನ್ನೋದು ಚೆನ್ನಾಗಿಲ್ಲ, ನಮ್ಮ ಕಾರ್ ನಂಬರ್ ಅದೇ ಇರುತ್ತೆ, ನಮ್ಮ ಕಾರ್ ಕಲರು ಕೂಡ ಅದೇ ಇದೆ, ಒಂದು ಸ್ವಲ್ಪ ಅವಾಯ್ಡ್ ಮಾಡೋಣ ಅಂತ ಎಲ್ಲದರಲ್ಲೂ ಸ್ವಲ್ಪ ಮುಂಜಾಗ್ರತೆ ವಹಿಸ್ಕೊಳ್ಬೇಕಾಗತ್ತೆ. ಮಾಡೋ ಕೆಲಸ ಏನಾದರೂ ಒಳ್ಳೆ ಕೆಲಸ ಮಾಡಬೇಕಾಗಿರುತ್ತೆ, ಯಾವುದಾದ್ರೂ ಒಂದು ಮೀಟಿಂಗ್ ಅಟೆಂಡ್ ಮಾಡಬೇಕಾಗುತ್ತೆ, ಆವಾಗೂ ಕೂಡ ಅದೇ ಕಾರಲ್ಲಿ ಹೋಗಬೇಕು ಅಂದರೆ ಅವತ್ತೊಂದು ಸ್ವಲ್ಪ ಚೇಂಜ್ ಮಾಡ್ಕೊಳ್ಳೋದು.
ಹ್ಮ್.
ಕಪ್ಪು ಬಣ್ಣದ ಕಾರ್ ಇಟ್ಟಾಗ ಎಲ್ಲೋ ಕ್ಯಾಬಲ್ಲಿ ಹೋಗೋದಾಗಿರ್ಬೋದು ಅಥವಾ ಇನ್ನೂ ಫ್ರೆಂಡ್ ಜೊತೆ ಹೋಗೋದಾಗಿರ್ಬೋದು. ಈ ಥರ ಒಂದು ಆಲ್ಟರ್ನೇಟಿವ್. ತುಂಬ ಬಿಗ್ ಅಚೀವ್ಮೆಂಟ್ ಮಾಡಬೇಕು, ನಮ್ದು ಯಾವುದೋ ಒಂದು ಕೈ ತಪ್ಪೋಗುತ್ತೆ, ನಾವು ಯಾವುದೋ ಒಂದು ಮೀಟಿಂಗ್ ಅಟೆಂಡ್ ಮಾಡಬೇಕು ಅಂದಾಗ ಸ್ವಲ್ಪ ಆಲ್ಟರ್ನೇಟಿವ್ ಬದಲಾಯಿಸ್ಕೊಳ್ಬೇಕಾಗತ್ತೆ. ನನ್ನ ಪ್ರಕಾರ ಅದೊಂದು ಮಾಡಿಕೊಂಡ್ರೆ, ಯಾಕಂದರೆ ಒಂದು ದಿನ ನಾವೊಂದು ಕ್ಯಾಬೋ ಇಲ್ಲ ಬೇರೆಯವ್ರ ಕಾರಲ್ಲಿ ಹೋದಾಗ ತಪ್ಪಿಲ್ಲ, ಯಾಕಂದರೆ ನಮ್ಗಲ್ಲಿ ಯಾವುದೋ ಒಂದು ಬಿಗ್ ಒಂದು ಇದು ನಮ್ಮ ಕೈ ತಪ್ಪು ಹೋಗಬಾರ್ದು, ನಮಗೆ ಬೇಕಾಗಿರುವಂಥದ್ದು ಕೈ ತಪ್ಪು ಹೋಗಬಾರ್ದು, ಅದನ್ನು ನಾವು ಮೈಂಡಲ್ಲಿ ಇಟ್ಕೊಂಡು ಮಾಡಬೇಕಾಗುತ್ತೆ. ಹಾಗಾಗಿ ಯಾರೆಲ್ಲ ಕಪ್ಪು ಬಣ್ಣದ ಕಾರ್ ಯೂಸ್ ಮಾಡ್ತಿದ್ದೀರಾ, ಬರೋ ವರ್ಷಕ್ಕೆ ಸ್ವಲ್ಪ ಅವಾಯ್ಡ್ ಮಾಡಿ. ನಿಮ್ಮ ತುಂಬ ಒಳ್ಳೊಳ್ಳೆ ಕೆಲಸ ಕಾರ್ಯಗಳಿಗೆ ಹೋಗ್ಬೇಕಾದ್ರೆ ಕಂಪ್ಲೀಟ್ ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ. ಒಂದು ವರ್ಷ.
ಹೌದು. ಓಕೆ ಮೇಡಮ್, ಕಾಲರ್ ಒಬ್ರು ಇದ್ದಾರೆ, ಮಾತಾಡೋಣ. ಹಲೋ.
ಹಲೋ, ನಮಸ್ತೆ ಮೇಡಮ್.
ಮೇಡಮ್ ನಮಸ್ತೆ, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಾವು ಬೆಂಗಳೂರಿಂದ ಮೇಡಮ್. ಹೆಸ್ರೇನು ಬೇಡ.
ಸರಿ, ಯಾರ ಬಗ್ಗೆ ಕೇಳಬೇಕಿತ್ತು?
ಮಗಳ ಬಗ್ಗೆ ಕೇಳಬೇಕಾಗಿತ್ತು ಮೇಡಮ್.
ಡೇಟ್ ಆಫ್ ಬರ್ತ್ ಹೇಳ್ತೀರಾ?
26/10 1993.
ಓಕೆ. ಹಾಂ, ಓಕೆ. ಹುಟ್ಟಿದ ಸಮಯ
6:45.
ಯಾವಾಗ?
ಬೆಳಗ್ಗೆ 6.
ಬೆಳಗ್ಗೆನಾ?
ಬೆಳಗ್ಗೆ 6:45.
ಓಕೆ, ಏನು ಪ್ರಶ್ನೆ ಇದೆ ಕೇಳಿ, ಮಾತಾಡಿ.
ಮೇಡಮ್ ನಮಸ್ತೆ.
ಅವರ ಆರೋಗ್ಯ. ನಮಸ್ತೆ ಮೇಡಮ್. ನೀತು.
ಏನು ಮಾಡ್ತಾರೆ ಮೇಡಮ್ ನಿಮ್ಮ ಮಗಳು?
ಮಗಳು ಡೆಲಿವರಿ ಆಗಿದೆ, ಮನೆಯಾಗಿದ್ದಾರೆ.
ಅವ್ರದ್ದೇನಾ ಇದು? ಕುಂಭರಾಶಿ, ಪೂರ್ವಭದ್ರ ನಕ್ಷತ್ರ.
ಹೌದು.
ಹಾಂ ಹಾಂ,
ಅವ್ರ ಟೈಮೆಲ್ಲ ಹೇಗಿದೆ ಒಂದು ಸ್ವಲ್ಪ ನೋಡಿ ಮೇಡಮ್.
ಅದೇ ಅದೇ ಅವ್ರಿಗೆ ಇವಾಗ ನೋಡಿ 2009ರಿಂದ 2028ರವರೆಗೂ ಶನಿ ದಶೆ ನಡೀತಾ ಇದೆ.
ಕೆಲಸ ಕಾರ್ಯದಲ್ಲಿ. ಹಾಂ ಹಾಂ.
ಏನು ಕೆಲಸ ಮಾಡ್ತಿದ್ರ ಇವರು?
ಹೌದು.
ಕೆಲ್ಸಕ್ಕೆ ಹೋಗ್ತಿದ್ರಮ್ಮ?
ಹೌದು ಮೇಡಮ್.
ಏನು ಕೆಲಸ ಮಾಡ್ತಿದ್ರು?
ಅವರು ಇಂಜಿನಿಯರು ಮೇಡಮ್.
ಹೌದಾ, ಸರಿ ಸರಿ.
ಹೌದು.
ಅವ್ರಿಗೆ ಶನಿ ದಶೆ ನಡೀತಿದೆ ಇವಾಗ. ಮತ್ತು 2028 ಶನಿ ದಶೆ ಅಂತಂದರೆ ಎಲ್ಲೋ ಒಂದು ಕಡೆ ಅವ್ರಿಗೆ ಏನು ಹೆಲ್ತ್ ಅಪ್ಸೆಟ್ ಆಗಿದೆಯಾ ಈಗ ಪ್ರೆಸೆಂಟು?
ಹಾಂ. ಇಲ್ಲ ಮೇಡಮ್, ಅದಕ್ಕೆ ಕೇಳೋಣ ಅಂತ ಅವ್ರಿಗೆ ಆರೋಗ್ಯ.
ಆರೋಗ್ಯದ್ದೇನು ಸಮಸ್ಯೆ ಇಲ್ಲ, ಆದರೆ ಎಲ್ಲೋ ಒಂದು ಕಡೆ ಸ್ವಲ್ಪ ಮೈ ಸ್ವಲ್ಪ ಇಚ್ಚಿಂಗ್ ಆಗೋದು ಅಥವಾ ಮೈಯಲ್ಲಿ ರ್ಯಾಷಸ್ ಬರೋದು ಆ ಥರ ಏನಾದರೂ ಆಗ್ತಿದೆಯಾ?
ಹಾಂ.
ಯೂರಿನ್ ಇನ್ಫೆಕ್ಷನ್ ಏನಾದರೂ ಆಗಿದೆಯಾ?
ಆ ಥರ ಎಲ್ಲ ಏನಿಲ್ಲ ಮೇಡಮ್, ಅದೇ ಮೈ ಕೈ ನೋವು ಅಂತಾರೆ.
ಹಾಂ ಹಾಂ, ಸ್ವಲ್ಪ ಯೂರಿನ್ ಇನ್ಫೆಕ್ಷನ್ ಆಗ್ಬೋದು, ನೋಡ್ಕೊಳ್ಳಿ.
ಹಾಂ
ಯಾಕಂದರೆ ಇವಾಗ ನಡೀತಾ ಇರೋದು
ಹಾಂ ಹಾಂ
ರಾಹು ಭುಕ್ತಿ ನಡೀತಿದೆ, ಶನಿ ದಶೆ ರಾಹು ಭುಕ್ತಿ ನಡೀತಿದೆ. ಸೊ ಅದನ್ನು ಹೇಳುತ್ತೆ.
ಹಾಂ
ಮತ್ತು ಮುಖ್ಯವಾಗಿ ಏನಪ್ಪ ಅಂತಂದರೆ ಫ್ಯೂಚರ್ ಚೆನ್ನಾಗಿದೆ, ಗ್ರಹಗಳು ಕೆಟ್ಟಿಲ್ಲ, ಆದರೆ ಶುಕ್ರ ಕೆಟ್ಟಿದ್ದಾನೆ.
ಹಾಂ
ದುಡ್ಡು ಉಳಿಸೋದು ಸ್ವಲ್ಪ ಕಷ್ಟ, ಇವ್ರ ಕೈಲಿ ದುಡ್ಡು ನಿಲ್ಲೋದು ಸ್ವಲ್ಪ ಕಷ್ಟ ಅನಿಸುತ್ತೆ.
ಹಾಂ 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 ಹಾಂ
ಬೇಗ ದುಡ್ಡು ಖರ್ಚು ಮಾಡ್ತಾರೆ ಅಥವಾ ಗೊತ್ತಿಲ್ದಿರ ಇನ್ಯಾರಿಗೋ ಕೊಡ್ತಾರೆ, ಈ ಥರ ಎಲ್ಲ ಮಾಡ್ತಾರಾ?
ಹಾಂ ಹಾಂ ಹಾಂ, ಏನಿಲ್ಲ ಮೇಡಮ್ ಆ ರೀತಿ ಎಲ್ಲ.